ನಾನು ಪ್ರಜ್ವಲ್ ರಾಮ್ ಫ್ಯಾಮಿಲಿಗೆ ಮತ್ತೆ ಪ್ರಜ್ವಲ್ ರಾಮ ಹದಿನೈದು ವರ್ಷದಿಂದ ರೈವರಿಗೆ ಕೆಲಸ ಮಾಡ್ತಾ ಇರ್ತೀನಿ ಒಂದು ವರ್ಷದಿಂದ ಅಲ್ಲಿ ಕೆಲಸ ಬಿಟ್ಟಿರ್ತೀನಿ ಏನ್ ಬಿಟ್ಟ ಕಾರಣ ಏನಂತ ಇದೇ ಮಾಧ್ಯಮದಲ್ಲೆಲ್ಲ ಬೆದರ್ಸಾಗಿದೆ ನನ್ನ ಮೇಲೆ ಆಗಿರ್ತಕ್ಕಂಥ ಜಮೀನನ್ನ ಬರ್ಸ್ಕೊಂಡು ನನ್ನ ಹೆಂಡತಿಗೆಲ್ಲ ಹೊಡೆದು ಹಿಂಸೆ ಕೊಟ್ಟು ನನಗೂ ಹಲ್ಲೆ ಮಾಡಿ ನಮ್ಮ ಜಮೀನ ಬರ್ಸ್ಕೊಂಡಿರ್ತಾರೆ ಹಂಗಾಗಿ ನಾನು ಅವ್ರ ಮನೆಯಿಂದ ಹೊರಗಡೆ ಬರ್ತೀನಿ ಹೊರಗಡೆ ಬಂದ ಮೇಲೆ ನಾನು ಕೇಸ್ ಎಸ್ ಹಾಕ್ಲಿಕ್ಕೆ ಅಂತೇಳಿ ಹೋರಾಟ ಮಾಡ್ತಾ ಇರ್ತೀನಿ ಹಂಗಾಗಿ ನನ್ಗೆ ದೇವರಾಜೇಗೌಡರು ಇವ್ರ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ ಬಿಜೆಪಿ ಮುಖಂಡರಾದಂತಹ ದೇವರಾಜೇಗೌಡರು ಬಳರಾಜಪುರದಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಮುಂದಿರ್ತಾರೆ ಹಂಗ ಇವ್ರು ಫ್ಯಾಮಿಲಿ ವಿರುದ್ಧ ಹೋರಾಟ ಮಾಡ್ತಾ ಇರ್ತಾರೆ ನನ್ಗೆ ಬೇರೆ ಯಾರಿಂದಲೂ ನ್ಯಾಯ ಸಿಗಲ್ಲ ಅಂತ ತಿಳ್ಕೊಂಡು ನಾನು ಇವ್ರ ಹತ್ರ ಹೋಗ್ಬಿಟ್ಟು ನನ್ ಕಷ್ಟ ಎಲ್ಲ ಹೇಳ್ಕೊಂತೀನಿ ಅದಕ್ಕೆ ಅವರಿದ್ದವರು ನಿಮ್ಗೆ ಏನ್ ಆಗಿದೆ ನೀವು ನೀವೇನು ಕಳ್ಕೊಂಡಿದೆ ಪ್ರತಿಯೊಂದು ನಾನು ನಿಮ್ಗೆ ನ್ಯಾಯ ತೋರಿಸುವಂತ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ನನಗೆ ಹೇಳಿರ್ತಾರೆ ಅದು ನಂಗೆ ಅವ್ರ ಹತ್ರ ಹೋಗಿ ನಾನು ಎಲ್ಲ ಹೇಳ್ಕೊಂತೀನಿ ಅದಾದ್ಮೇಲೆ ಅವ್ರ ಏನು ಮಾಡ್ತಾರೆ ನನ್ಗೆ ಅವ್ರು ಯಾವ್ದು ಕೇಸ್ ತಗೊಳ್ಳಲ್ಲ ನಮ್ಗೆ ನಾನು ಬೇರೆ ಬಿಟ್ಬಿಟ್ಟು ನಾನು ಕೇಸ್ ಹಾಕ್ತೀನಿ ಅವ್ರು ಕೇಳ್ತಾ ಇದ್ರೆ ಮತ್ತೆ ಇವ್ರು ಏನ್ ಮಾಡ್ತಾರೆ ಮತ್ತೆ ನಾನು ಕರೆಸ್ಕೊಂಡು ನಿಮ್ಗೆ ಕೋರ್ಟಲ್ಲಿ ಹೋರಾಟ ಮಾಡಿದ್ರೆ ನಿಮ್ಗೆ ಏನು ನ್ಯಾಯ ಸಿಗಲ್ಲ ಜನಗಳಿಗೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡು ಮೀಡಿಯಾದಲ್ಲಿ ನನ್ನ ಎಲ್ಲಾ ರೀತಿ ಸ್ಟೇಟ್ಮೆಂಟ್ ಎಲ್ಲಾ ಮೀಡಿಯಾದಲ್ಲಿ ಕೊಡಿಸ್ತಾರೆ ಮತ್ತೆ ನನ್ನ ಜೊತೆ ನಿಂತ್ಕೊಂಡು ಅದೇ ಬಿಜೆಪಿ ದೇವರ ದೇವರು ನನ್ನ ಜೊತೆ ನಿಂತ್ಕೊಂಡು ಅವರು ಸ್ಟೇಟ್ಮೆಂಟ್ ಸಹಿತ ಕೊಡ್ತಾರೆ ಅದಾದ್ಮೇಲೆ ಇದೆಲ್ಲ ಬೆಳವಣಿಗೆ ಆದ್ಮೇಲೆ ಪ್ರಜ್ವಲ್ ರವಣ್ ಅವ್ರಿಗೆ ಮೇಲೆ ಒಂದು ಸ್ಟೇ ಆಗ ತರ್ತಾರೆ ಇವರು ಯಾವುದೇ ರೀತಿ ಒಂದು ಫೋಟೋ ಆಗಲಿ ವಿಡಿಯೋ ಆಗಲಿ ರಿಲೀಸ್ ಮಾಡಬಾರ್ದು ಅಶ್ಲೀಲವಾಗಿರೋದು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ನಮ್ ಮೇಲೆ ನನ್ನ ಅವ್ರು ಸ್ಟೇಟ್ ತರ್ತಾರೆ ತಂದಾದ್ಮೇಲೆ ನಾನೇನ್ ಮಾಡ್ತೀನಿ ಜನರ ಲಾಯರ್ ಆಗಿ ಬರ್ತಿ ಆಗಿರೋದ್ರಿಂದ ನಾನು ಅವ್ರ ಹತ್ರ ಹೋಗ್ಬಿಟ್ಟು ಸ್ಟೇ ಕಪ್ನ ಅವ್ರಿಗೆ ಕೊಡ್ತೀನಿ ನಾನು ನೋಡಿ ಅಣ್ಣ ಈ ತರ ನಿಮಗೆ ಸ್ಟೇ ತಂದಿದ್ರೆ ಕನ್ನಡ ಗೊತ್ತಿಲ್ಲ ನನಗೆ ಏನಕ್ಕೆ ತಂದಿದ್ದಾರೆ ಅಂತ ಹೇಳಿ ಅದಕ್ಕೆ ಅವ್ರ ಇದ್ರು ನಿನ್ನ ಹತ್ರ ಯಾವ್ದೋ ಫೋಟೋ ವಿಡಿಯೋ ಅಂದ್ರೆ ಅದಕ್ಕೋಸ್ಕರ ಅವರು ಸ್ಟೇ ತಂದಿದಾರೆ ನನ್ನ ನನ್ನ ಹತ್ರ ಇದೆ ಅಂತ ಅವ್ರು ಯಾರು ಹೇಳಿದ್ರು ಅಂತೇಳಿ ಅದಕ್ಕೆ ಅವ್ರಿಗೆ ನನಗ್ ಗೊತ್ತಿಲ್ಲಪ್ಪ ನೀನ್ ಉಂಟು ಅವ್ರು ಕೇಳ್ಕೊ ಅಂತ ಹೇಳ್ತಾರೆ ಅದಕ್ಕೆ ನಾನು ಸರಿ ಸರಿ ಹೇಳಿ ಒಪ್ಕೊಂಡು ಇದಕ್ಕೆ ಏನ್ ಆನ್ಸರ್ ಕೊಡ್ಬೇಕಲ್ಲ ಕೋರ್ಟ್ ಯಾವ ರೀತಿ ಕೊಡೋರು ನಿನ್ನ ಫೋಟೋಸು ವೀಡಿಯೋಸು ಎರಡು ನನ್ ಕೊಡು ನಾನು ಅದಕ್ಕೆ ಜಡ್ಜ್ ಮುಂದೆ ಸಬ್ಮಿಟ್ ಮಾಡ್ತೀನಿ ನಾನು ಯಾರಿಗೆ ಅದು ತೋರ್ಸದಾಗ ನಿಮ್ ಏನು ಮಾಡಲ್ಲ ಜಡ್ಜ್ ನಿಂದ ಕೊಟ್ರೆ ನಿಮ್ಗೆ ಸ್ಟೇ ವೇಕೇಟ್ ಮಾಡೋದಕ್ಕೆ ನಿಮ್ಗೆ ಏನ್ ಕನ್ ರೀತಿ ತುರ್ಕಾ ನಾನು ಹುಡುಕಿನಿ ಅಂತ ಹೇಳಿ ಇದೇ ಬಿಜೆಪಿ ಅಭ್ಯರ್ಥಿ ಹೇಳಿರ್ತಾರೆ ನನಗೆ ಅವ್ರು ನಂಬಿ ನಾನೇನ್ ಮಾಡ್ತೀನಿ ನಾನು ಇದ್ದಂತ ಒಂದು ಕಾಪಿನ ಅವ್ರಿಗೆ ಕೊಡ್ತೀನಿ ಅವ್ರು ಅದನ್ನ ಯೂಸ್ ಮಾಡ್ಕೊಂಡ್ರು ಅವ್ರು ಸ್ವಪಕ್ ಯೂಸ್ ಮಾಡ್ಕೊಂಡ್ರು ಏನಕ್ಕೆ ಯೂಸ್ ಮಾಡ್ಕೊಂಡು ನಿಮ್ ಗೊತ್ತಿಲ್ಲ ಕೊಟ್ಬಿಟ್ಟು ನಾನು ವಕಾಲ ಸೈನ್ ಮಾಡ್ಬಿಟ್ಟು ಕೇಸ್ನ ಮೂವ್ ಮಾಡಿ ಅಂತ ಹೇಳ್ಬಿಟ್ಟು ಬರ್ತೀನಿ ಅವ್ರೇನ್ ಮಾಡ್ತಾರೆ ಕೇಸ್ ಮೂವ್ ಮಾಡಿರ್ಲಿಲ್ಲ ಅಂಗೇರೂ ತಿಂಗಳಾಗ ನಾನ್ ಮತ್ತೆ ಹೋಗಿ ಕೇಳ್ತೀನಿ ಏನಾಯ್ತ ನಾ ಕೇಸು ಅಂತ ಹೇಳ್ಬಿಟ್ಟು ಕೇಳ್ತಾರೆ ಅದಕ್ಕೆ ಅವ್ರ ಇದ್ರು ಇಲ್ಲ ಇಲ್ಲ ಇದು ಸದ್ಯ ಮಾಡಕ್ಕ ಮುಂದೆ ನೆಕ್ಸ್ಟ್ ಸ್ಟೆಪ್ ನೋಡೋಣ ಒಂದ್ ಸ್ವಲ್ಪ ವೇಟ್ ವೈಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅಂತ ಹೇಳಿದ್ಮೇಲೆ ನಾನು ನಮಗೆ ಸರಿ ಅಂತ ಸುಮ್ನೆ ಹಾಕ್ತೀನಿ ನಾನ್ ಮತ್ತೆ ಏನು ಇಟ್ಕೊಳ್ಳೋಕ್ ಹೋಗಲ್ಲ ಅವ್ರ ಹತ್ರ ಮತ್ತೆ ನಾನು ಅವ್ರ ಹತ್ರ ಏನ್ ಕಾಪಿ ಅದು ಆ ಕಾಪಿ ಅವ್ರ ಅವರೇ ಇಟ್ಕೊಂತಾರೆ ಮತ್ತೆ ಕೇಳ್ತೀನಿ ನಾನು ಇಲ್ಲ ಇದ್ ಕೋಟಿ ಸಬ್ಮಿಟ್ ಮಾಡಬೇಕು ನನ್ನ ಹತ್ರ ಇರ್ಲಿ ಬಿಡು ಅಂತ ಹೇಳ್ತಾರೆ ಮತ್ತೆ ಕೇಳಕ್ ಹೋಗಲ್ಲ ಈಗ ನಿನ್ನೆ ಮೊನ್ನೆ ಅವರೇ ಮತ್ತೆ ಪ್ರೆಸ್ಪೀಟ್ ಟ್ವೀಟ್ ಮಾಡ್ಬಿಟ್ಟು ಒಂದು ಆ ತಿಂಗಳು ಮತ್ತೆ ಅವರೇ ಪ್ರೆಸ್ಪೀಟ್ ಮಾಡ್ತಾರೆ ಇವ್ರದು ರೇವಣ್ಣ ಫ್ಯಾಮಿಲಿ ಡಿಸ್ಟ್ರಿಬ್ಯೂಟ್ ಏನೋ ಜಗಳ ಆಗುತ್ತೆ ಅವಾಗ ಹೇಳ್ತಾರೆ ಇವರನ್ನ ನಾನು ಏನೋ ಸಪ್ತಲ್ಲಿ ಎಲ್ಲಿ ಎಕ್ಸ್ಪೋಸ್ ಮಾಡ್ತೀನಿ ಇವ್ನೆಲ್ಲ ಅನ್ನುವ ಜಾತ್ ಕಣ್ಣ ರಾತ್ರಿ ಎಲ್ಲ ತೆಗಿತೀನಿ ಅಂತ ಹೇಳ್ತಾರೆ ಅವಾಗ ನಾನು ಕೇಳ್ತೀನಿ ಅವ್ರನ್ನ ಮತ್ತೆ ಯಾಕನ್ನ ಈ ತರ ಮಾಡಿದ್ವಿ ಅಂತ ಹೇಳಿ ಅದಕ್ಕೆ ಅವ್ರ್ ನಿನ್ ಏನು ಸಂಬಂಧ ಎಲ್ಲ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಇದೇ ಬಿಜೆಪಿ ನಾಯಕ ಮುಖಂಡರು ಜನ ಜನರು ಹೇಳ್ತಾರೆ ಇವ್ರ ಹೇಳಾದ್ಮೇಲೆ ನಾನು ಸುಮ್ಮನೆ ಹಾಕ್ತೀನಿ ಅದಾದ್ಮೇಲೆ ಬ್ರಜೋಣ ಟಿಕೆಟ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇವ್ರೆ ಅವರ ಬಿಜೆಪಿ ಮುಖಂಡರು ಹೈಕಮಾಂಡ್ ಗೆ ಇವ್ರ ಲೆಟರ್ ಬರ್ದಿರ್ತಾರೆ ಬರ್ದ್ ಕಾಪಾಡಿ ನನಗೆ ಕಳಿಸ್ತಾರೆ ಯಾರು ಬರ್ದಿದೀನಿ ಅಂತ ಹೇಳ್ಬಿಟ್ಟು ನೋಡಿ ಇಂತರಗೆಲ್ಲ ಬರೆದಾಕಿದೀನಿ ನೋಡು ನೋಡ್ರಿ ಕೋರ್ಟಲ್ಲಿ ಕೋರ್ಟಲ್ ನ್ಯಾಯ ಸಿಗ್ಲಿಲ್ಲ ಅಂತಾರು ಈ ತರ ನ್ಯಾಯ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅದಕ್ಕೆ ಪೋಸ್ಟರ್ ಹಾಕಿರೋದಿಲ್ಲ ತೋರಿಸ್ತಾರೆ ನನಗೆ ಸರಿ ಅನ್ಬಿಟ್ಟು ನಾನು ಎಂಗ್ ಬೆಲ್ಲ ನಂಗೆ ನ್ಯಾಯ ಸಿಕ್ಕಿದ್ರೆ ಸಾಕು ಅನ್ಬಿಟ್ಟು ನಾನು ಸುಮ್ಮನೆ ಹಾಕ್ತೀನಿ ಈಗ ನಿನ್ನೆ ಮೊನ್ನೆ ಅವರೇ ಮತ್ತೆ ಪ್ರೆಸ್ಪೀಟ್ ಮಾಡ್ಬಿಟ್ಟು ನೀವು ಪೆನ್ ಡ್ರೈವ್ ಹಗರಣ ಹಾಕ್ಮೇಲೆ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ಬಟ್ ಅವ್ನ ಕಾಂಟ್ಯಾಕ್ಟ್ ಸಿಗಲ್ಲ ಮತ್ತ್ ಅವರ ಈ ಪೆನ್ ಡ್ರೈವ್ ನ ಕಾರ್ತಿಕ್ ಬಂದ್ಬಿಟ್ಟು ನನಗೆ ಕೊಟ್ಟ ಮತ್ತೆ ನನ್ ಬರೋ ಮುಂಚೆನೆ ಕಾಂಗ್ರೆಸ್ ಮುಖಂಡರಿಗೆಲ್ಲ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳ್ನೆಲ್ಲ ಮಾಡ್ತಾವ್ರೆ ಬಟ್ ಏನಂತಂದ್ರೆ ನಾನು ಬಿಜೆಪಿ ಮುಖಂಡರಾದ್ರೆ ಮನೆಯಪುರ ಕ್ಯಾಂಡಿಡೇಟ್ ಆಗಿದ್ದೀನಿ ಪರಾಜಿತ ಅಭ್ಯರ್ಥಿ ಆದ ದೇವರಾಜ್ರು ಬಿಟ್ರೆ ನಾನು ಇನ್ ಯಾವ್ದೇ ಕಾಂಗ್ರೆಸ್ ಮುಖಂಡರಿಗಾಗಿ ಅವ್ರಿಗೆ ಯಾರು ಕೊಡ್ಲಿಲ್ಲ ಕಾಂಗ್ರೆಸ್ ಅವ್ರಿಗೆ ಏನ್ ಕೊಡ್ಲಿಕ್ಕೆ ಕಾಂಗ್ರೆಸ್ ಅವ್ರ ಜೊತೆ ಚೆನ್ನಾಗಿ ಅವ್ರ ಜೊತೆ ಒಡನಾಟ ಇಟ್ಕೊಂಡ್ರು ನಾನ್ ಹಾಕಿದ ಕೇಸ್ನೆ ಅದು ಬಿ ರಿಪೋರ್ಟ್ ಹಾಕಿಬಿಟ್ಟು ಇದ್ರಲ್ಲಿ ಏನು ಸಾಕ್ಷಿ ಇಲ್ಲ ಅಂತ ಹೇಳಿ ಕೊಡ್ತಾರೆ ನಾನು ಅಷ್ಟು ಸಾಕ್ಷಿ ಎಲ್ಲ ಕೊಟ್ರು ಅಂತ ಕಾಂಗ್ರೆಸ್ ಕಾಂಗ್ರೆಸ್ ಕೈ ನಂಬಿ ನಾನು ಹೆಂಗ್ ಹೋಗ್ಲಿ ಅಂತ ಹೇಳಿ ಇವ್ರ ಹೋಗಿದ್ದೆ ಬಟ್ ಇವರು ಇದೇ ತರ ಮೋಸ ಮಾಡಿದ್ರು ನನಗೆ ಈಗ ನಿನ್ನೆ ಮನೆ ಏನ್ ವಿದ್ಯಮಾನ ಏನಂತ ಇವ್ರು ಬಂದ್ಬಿಟ್ಟು ಫ್ರೆಂಡ್ ಅವ್ರು ಇವರೇ ಹಂಚಿದ್ರು ಇನ್ನೊಂದು ಕೊಟ್ಟು ಹಂಚ್ಕೊಂಡ್ರು ಯಾ ಬಿಜೆಪಿ ಹಂಚ್ಕೊಂಡವ್ರ ನನಗೆ ಗೊತ್ತಿಲ್ಲ ಬಟ್ ಒಬ್ರಿಗೆ ಬಿಟ್ಟರೆ ನೀನ್ ಯಾರು ಕಾಪಿ ಕೊಟ್ಟಿದ್ದಾರೆ ನೀನ್ ಅವ್ರು ಬಚಾವಾದಕೋಸ್ಕರ ನನ್ನ ಮೇಲೆ ಇಲ್ಲಾರು ಅಪಾದ ಬರುಸ್ತಾಳ ಕಾಂಗ್ರೆಸ್ ಅಲ್ಲಿ ಕೊಟ್ಟಿದ್ದಾರೆ ಇನ್ನೊಬ್ಬರಿಗೆ ಕೊಟ್ಟಿದಾರೆ ನಾನು ಕಾಂಗ್ರೆಸ್ ಕೊಡೋದಾಗಿರೋ ಸ್ವಾಮಿ ನಾನ್ ಯಾಕೆ ಮಾತ್ರ ಬರ್ತಿದ್ದೇನೆ ನ್ಯಾಯ ಕೇಳೋದಕ್ಕೆ ಅದಕ್ಕೋಸ್ಕರ ಇದ್ ಆಗಿರೋ ಅನ್ಯಾಯಗಳನ್ನೆಲ್ಲ ನಾನು ಹದಿನೈದು ವರ್ಷ ಅವ್ರ ಮನೇಲಿ ಇದ್ದು ನೋಡಿದೀನಿ ಅವ್ರು ಏನೇನ್ ಮಾಡಿದ್ದಾರೆ ಯಾರು ಬಂದಿದ್ದಾರೆ ಯಾರು ಹೋಗಿದ್ರೆ ಎಲ್ಲ ನನಗೂ ಅವ್ರು ಒಳ್ಳೇದು ಕೆಟ್ಟದ್ದು ಎಲ್ಲ ನಾನು ನೋಡಿದ್ದೀನಿ ಅದಕ್ಕೆ ನಂಗಾಗಿರೋ ಅನ್ಯಾಯು ಆಗ್ಬಾರ್ದು ಅಂತ ಅವತ್ತು ನಾನ್ ಪ್ರೆಸ್ಪೀಟ್ ಮಾಡಿದ್ದೆ ಅದಕ್ಕೋಸ್ಕರ ಈಗ ಮೊನ್ನೆ ನಮ್ಮ ಜೊತೆಲಿ ಕೆಲಸ ಮಾಡ್ತಿದ್ದಂತ ಒಬ್ರು ಪ್ರಶ್ನೆ ಮಾಡಿದ್ದಾರೆ ಅದಕ್ಕೋಸ್ಕರ ಅವ್ರ ಹಂಗ ಬೇರೆಯವರು ಬಂದು ಒಳಗಡೆ ಬಂದು ಮಾಡಿ ಅಂತ ಕೇಳ್ತೀನಿ ಈಗ ಇದಕ್ಕೋಸ್ಕರ ನಾನು ಎಸ್ ಐ ಟಿ ಮುಂದೆ ಇವತ್ತು ನನ್ನ ಹಾಜರಾಗಿ ನನ್ನ ಹತ್ರ ಇದರ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡಿ ನನ್ನ ನಾನು ನನ್ನ ನನಗ್ ಏನ್ ಗೊತ್ತಿದೆ ಅದೆಲ್ಲ ಎಸ್ ಐ ಟಿ ಮುಂದೆ ಹೇಳ್ಕೊಂತೀನಿ ಇದರಿಂದ ನ್ಯಾಯ ಸಿಗುತ್ತೆ ಅಂತ ಅನ್ಕೊಂಡಿದ್ವಿ ಈಗ ಆದ ನೆಕ್ಸ್ಟ್ ಸ್ಟೆಪ್ ನಾನು ಕೂಲಂಕುಶ್ವಾಗಿ ಎಸ್ ಐ ಟಿ ಮುಂದೆ ಬಂದಾದ್ಮೇಲೆ ಮೀಡಿಯಾದ ಬಂದ ಇದೇ ನಿಮ್ಮ ಮಾಧ್ಯಮ ಮುಂದೆ ಬಂದು ನಾನೆಲ್ಲಾನು ವಿವರವಾಗಿ ಕೆಲಸ ಕೆಲಸಾನ ಮಾಡ್ತೀನಿ ದಯಮಾಡಿ ಇದರಲ್ಲಿ ಯಾವುದೇ ಒಂದು ಕಾಂಗ್ರೆಸ್ನ ಆಗಲಿ ಇನ್ನೊಬ್ಬನಲ್ಲಿ ಯಾರು ಬೆಳೆಸಬೇಡಿ ಬಟ್ ನಾನು ರಾಜಕಾರಣ ಇಂಟ್ರೆಸ್ಟ್ ಇಲ್ಲ ನಾನು ರಾಜಕಾರಣ ವ್ಯಕ್ತಿನೂ ಅಲ್ಲ ನಾನು ಬಿಜೆಪಿ ಮುಖಂಡರು ಬೇರೆ ಬಿಟ್ರೆ ಇನ್ ಒಂದು ಪಾಯ ಒಂದು ತುಂಬು ನಾನು ಯಾರಿಗೂ ಕೊಟ್ಟಿಲ್ಲ ಆ ಆತರ ಯಾರು ಅಂತಾರೆ ಹೇಳಿ ಕ್ಷಮಿಸಿ ಎಚ್ ಬಗ್ಗೆ ಎಲ್ಲ ನಾನೇ ಬಂದು ಮೀಡಿಯಾದಲ್ಲಿ ಹೇಳಂತ ಕೆಲಸ ಮಾಡ್ತೀನಿ ಮತ್ತು ಎಸ್ ಐ ಟಿ ಹೋಗ್ತಾ ಇದೀನಿ